ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ದೀಪಾವಳಿ ಆಚರಣೆ ಯಾಕೆ ಬಂತು, ಜೊತೆಗೆ ನರಕ ಚತುರ್ದಶಿಯ ಹಿನ್ನೆಲೆ ಏನು, ಯಾಕೆ ಯಾವ ರೀತಿಯಾಗಿ ಪೂಜೆಯನ್ನ ಮಾಡಬೇಕು, ಈ ಕುರಿತಾಗಿ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಪ್ರಖ್ಯಾತ ಜ್ಯೋತಿಷಿಗಳು ಮತ್ತು ಮಾಂತ್ರಿಕರಾದ Vidwan Sri nidhiHolla ಗುರುಗಳು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗುರುಗಳೇ.
ಒಳ್ಳೆಯದಾಗಲಿ ಎಲ್ಲರಿಗೂ. Zee Kannada News ಇನ ಎಲ್ಲರಿಗೂ ಸಮೇತ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ದೀಪವನ್ನು ಯಥೇಚ್ಛವಾಗಿ ಬೆಳಗಿಸಿ ಅಂಧಕಾರದಿಂದ ಜ್ಞಾನದ ಮಾರ್ಗಕ್ಕೆ ಹೋಗುವಂಥ ಎಲ್ಲ ಅನುಗ್ರಹಗಳು ಸಮೇತ Zee Kannada News ನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಸಿಗಲಿ ಅಂತ ಹೇಳಿ ನಮ್ಮ ಆರಾಧನೆ ಮಾಡುವಂಥ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶುಭವಾಗಲಿ
ಗುರುಗಳೇ. ನೀವೇ ಹೇಳ್ತಾ ಇದ್ರಿ ದೀಪಗಳ ಹಬ್ಬ, ಬೆಳಕಿನ ಹಬ್ಬ ದೀಪಾವಳಿ ಅಂತೇಳಿ. ಹಾಗಾಗಿ ಈ ದೀಪಾವಳಿ ಹಬ್ಬದಲ್ಲಿ ದೀಪಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಗುರುಗಳೇ?
ಇಲ್ಲಿ ವಿಶೇಷವಾಗಿ ಶಾಸ್ತ್ರವನ್ನು ನಾವು ತೆಗೆದು ಒಂದು ಭಾಗದಲ್ಲಿ ಇಡೋದಾದರೆ, ವೈಜ್ಞಾನಿಕವಾಗಿ ನಮ್ಮ ಕಣ್ಣಿನಲ್ಲಿ ಏನು ಕಾಣ್ತದೆ ಅನ್ನುವಂಥ ಚಿಂತನೆ ಮಾಡುವಾಗ, ಈ ಒಂದು ಕಾಲಘಟ್ಟದಲ್ಲಿ ಧಾರ್ಮಿಕವಾಗಿ ಚಿಂತನೆ ಮಾಡುವಾಗ ತಾರಕಾಸುರ ಆ ಒಂದು ಅಸುರನನ್ನು, ಆ ರಾಕ್ಷಸನನ್ನು ಕೊಂದಂಥ ಕಾರಣದಿಂದ ಆ ಭಗವಂತನಿಗೆ ದೀಪವನ್ನು ಸಮರ್ಪಣೆ ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು. ಹಾಗೆ ಈ ದಿನಗಳಲ್ಲಿ ಎಳ್ಳಿನ ದೀಪವನ್ನು ಹಾಗೆ ಚಿತ್ರಗುಪ್ತನ ಆದಿಯಾಗಿ ಅಂತ ಹೇಳಿದರೆ ಯಮನೊಟ್ಟಿಗಿರುವಂಥದ್ದು ಯಾರು? ಚಿತ್ರಗುಪ್ತ. ಚಿತ್ರಗುಪ್ತನೂ ಸಮೇತ ಯಮನ ಪ್ರೀತ್ಯರ್ಥವಾಗಿ ದಕ್ಷಿಣಾಭಿಮುಖವಾಗಿ ದೀಪವನ್ನಿಟ್ಟು ಪ್ರಾರ್ಥನೆ ಮಾಡುವಂಥ ಕಾಲ. ಅರ್ಥಾತ್ ಈ ನರಕಕ್ಕೆ ಸಂಬಂಧಿತವಾಗಿ ಅಥವಾ ತುಂಬ ಭಯ ದುಗುಡದುಮ್ಮಾನಗಳಿರುವಂಥದ್ದು, ಸಾವಿನ ಭಯ ಇರುವಂಥದ್ದು, ಇಂಥವರೆಲ್ಲ ಏನು ಅಂತ ಕೇಳಿದರೆ ಈ ನರಕ ಚತುರ್ದಶಿಯ ದಿನ ಹೆಚ್ಚು ಹೆಚ್ಚು ದೀಪಗಳನ್ನು ಹಚ್ಚೋದ್ರಿಂದ ಏನಾಗ್ತದೆ, ಅವರ ಕುಟುಂಬದಲ್ಲಿರುವಂಥ ಈ ಹೆದರಿಕೆ ಅನ್ನುವಂಥದ್ದಾಗಿರಬಹುದು, ಭಯದ ವಾತಾವರಣ ಆಗಿರಬಹುದು, ಯಾರು ನಮ್ಮ ಮನೆಗೆ ಬಂದು ಕಳ್ತನ ಮಾಡ್ತಾರೋ ಅನ್ನುವಂಥ ಭಯ ಕೆಲವ್ರ ಮನೇಲಿರ್ತದೆ. ಈ ಥರನೂ ಒಂದು ಭಯ ಬರುತ್ತಾ ಅಂತ ಅನ್ನಿಸ್ಬೋದು. ಕೆಲವ್ರಿಗೆ ಮನೇಲಿ ಕೂತ್ರು ಕೂಡಲೇ ಒಂದು ಕಾರ್ ಹೋಯ್ತು ಅಂದರೆ, ಓ ಈ ಕಾರ್ ಯಾಕೆ ಹೋಯ್ತು, ಆ ಶಬ್ದದಿಂದನೇ ಕೇವಲ ಹೆದರಿಕೆ ಆಗುವಂಥ ಲಕ್ಷಣಗಳು ಅನ್ನುವಂಥದ್ದು ಹಲವಾರು ಜನರಲ್ಲಿದೆ. ಇದು ಯಾಕಾಗಿ ಅಂತ ಕೇಳಿದರೆ, ಮರಣ ಸೂಚಕಗಳು ಅಥವಾ ಮರಣಪ್ರದವಾಗಿರ್ತಕ್ಕಂಥ ಭಯಗಳು ಅನ್ನುವಂಥದ್ದು ಮನುಷ್ಯನಿಗೆ ಕೆಲವೊಂದು ಅವನ ಜಾತಕದಲ್ಲಿ ದೋಷಗಳು ಉಂಟಾದಾಗ ಅವನಿಗೆ ಭಯ ಅನ್ನುವಂಥದ್ದು ಶುರು ಆಗ್ತದೆ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೇಳಿದ್ದಾರೆ. ದೇಹದ ಮೇಲಿರುವಂಥ ಬಾಧೆಗಳನ್ನು ಆಕರ್ಷಣೆ ಮಾಡಿ ಉಚ್ಚಾಟನೆ ಮಾಡುವಂಥದ್ದೆಲ್ಲ ಹೇಳಿದ್ದಾರೆ. ಆದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನರಕ ಚತುರ್ದಶಿಯ ದಿನ ತಾರಕಾಸುರನನ್ನು ಸಂಹಾರ ಮಾಡಿದಂಥ ಒಂದು ಕಾರಣದಿಂದ ದೀಪದ ಹಾವಳಿ ಅಂತ ಹೇಳಿದರೆ ಈ ಒಂದು ಕಾಲದಿಂದ ದೀಪದ ಸಂಬಂಧಿತವಾಗಿರ್ತಕ್ಕಂಥ ಎಲ್ಲ ಹಬ್ಬಗಳು ನೋಡಿ. ಮುಂದೆ ಮುಂದೆ ಕಾರ್ತಿಕ ಮಾಸ ಅನ್ನುವಂಥದ್ದು ಬಂತು. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನಿಗೆ ದೀಪವನ್ನಿಡುವಂಥದ್ದು ಎಲ್ಲವೂ ದೀಪದಿಂದ ಪ್ರಾರಂಭವಾಗುವಂಥದ್ದು ಅನ್ನುವಂಥದ್ದು ಒಂದು ಕಾಲ ಆಗ್ತದೆ. ಆದ್ದರಿಂದ ಈ ದೀಪಗಳ ಹಬ್ಬ, ದೀಪಗಳ ಸರಮಾಲೆ ಅನ್ನುವಂಥದ್ದು ಶುರುವಾಗುವಂಥದ್ದೇ ಈ ಒಂದು ಕಾಲಘಟ್ಟದಿಂದ. ಹಾಗೆ ಈ ದೀಪಾವಳಿಯನ್ನು ಆಚರಣೆ ಮಾಡುವಂಥದ್ದು ಹೇಗೆ? ಈ ಅಭ್ಯಂಗ ಸ್ನಾನ ಅಂತ ಹೇಳಿದರೆ ಏನು? ಯಾರು ಅಭ್ಯಂಗ ಸ್ನಾನವನ್ನು ಮಾಡಬೇಕು ಅಂತ ಕೇಳಿದರೆ, ಇಲ್ಲಿ ಶಾಸ್ತ್ರದಲ್ಲಿ ಏನನ್ನು ಹೇಳಿದ್ದಾರೋ ಅಥವಾ ನಾವು ಇಷ್ಟು ವರ್ಷ ಏನನ್ನು ಮಾಡ್ಕೊಂಡು ಬಂದಿದ್ದೋ ಸುಗಂಧಭರಿತವಾಗಿರ್ತಕ್ಕಂಥ ತೈಲವನ್ನು ಲೇಪನೆ ಮಾಡಿಕೊಳ್ಳುವಂಥದ್ದೆಲ್ಲ ಅಷ್ಟು ಪ್ರಾಶಸ್ತ್ಯ ಹೇಳೋದಿಲ್ಲ. ಆದರೆ ಇಲ್ಲಿ ಹೇಳಿರುವಂಥದ್ದು ತಿಲತೈಲಕ್ಕೆ ಹೆಚ್ಚಿನ ಪ್ರಾಶಸ್ತ್ಯದೆ. ಎಳ್ಳಿನ ಎಣ್ಣೆಯನ್ನು, ಮತ್ತೆ ಹೇಳ್ತಾ ಇದ್ದೇನೆ, ಎಳ್ಳಿನ ಎಣ್ಣೆಯನ್ನು ದೇಹಕ್ಕೆ ಲೇಪನ ಮಾಡಬೇಕು. ಎಲ್ಲರಿಗೂ ಆಶ್ಚರ್ಯ ಅನಿಸ್ಬೋದು, ಎಳ್ಳಿನ ಎಣ್ಣೆಯಿಂದ ನಾವು ದೀಪವನ್ನು ಹಚ್ಚುತ್ತೇವೆ, ಈ ಭಟ್ರು ಯಾಕೆ ತಿಲತೈಲವನ್ನು ಹಚ್ಕೊಳ್ಳಿಕ್ಕೆ ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ, ತಿಲತೈಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಂತಿಯನ್ನು ಹೊರಹೊಮ್ಮುವಂಥ ಕೆಲಸ ಅನ್ನುವಂಥದ್ದು, ಆ ತತ್ವ ಅನ್ನುವಂಥದ್ದು ತಿಲದ ಎಣ್ಣೆಯಲ್ಲಿ ಸನ್ನಿಹಿತರಾಗಿರ್ತದೆ. ಈ ಒಂದು ವೈಜ್ಞಾನಿಕವಾಗಿ ನಾವು ಚಿಂತನೆ ಮಾಡುವಾಗ ಈ ಒಂದು ದೀಪಾವಳಿಯ ಸಂದರ್ಭಗಳಲ್ಲಿ ಈ ಏನು 2 ಮಾಸಗಳು ಅಥವಾ 2 ತಿಂಗಳುಗಳು ಅಂತ ನಾವೇನು ಹೇಳ್ತೇವೆ, ಈ ಕಾಲಘಟ್ಟದಲ್ಲಿ ರಾತ್ರಿ ಆಗುವಂಥದ್ದು ಬೇಗ ಅಂತ ಹೇಳಿದರೆ ಸೂರ್ಯಾಸ್ತದ ಸಮಯ ಅನ್ನುವಂಥದ್ದೇನು ಬೇಗ ಆಗಿಬಿಡ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ಬರುವಂತಹ ಏನು ಪರ್ವಕಾಲದಲ್ಲಿ ಸೂರ್ಯನಿಂದ ಅಥವಾ ಚಂದ್ರನಿಂದ ಹೊರಹೊಮ್ಮುವಂಥ ಕಿರಣಗಳು ಅನ್ನುವಂಥದ್ದೇನಾಗ್ತದೆ, ತಿಲತೈಲಾದಿಗಳನ್ನು ನಾವು ಹಚ್ಚಿಕೊಂಡು ತಿಲವನ್ನು ಕೈಯಲ್ಲಿ ಇಟ್ಟುಕೊಂಡು ಆ ತೈಲವನ್ನು ಮಾಡಿಕೊಂಡು ಅದನ್ನು ಮೈಗೆಲ್ಲ ಲೇಪನ ಮಾಡುವಂಥದ್ದು. ಆಮೇಲೆ ಮನೆಯಲ್ಲಿ ಕೊಟ್ಟಿಗೆಯಲ್ಲಿ ಆ ನೀರಿನ ಇದಕ್ಕೆ ಕುಂಬಳಕಾಯಿಯ ಬಳ್ಳಿಯನ್ನು ಸುತ್ತುವಂಥದ್ದು. ಕುಂಬಳಕಾಯಿ ಬಳ್ಳಿ ಅಂತ ಹೇಳಿದರೆ ಇಷ್ಟು ದೊಡ್ಡ ಕುಂಬಳಕಾಯಿ ಅಲ್ಲ, ಅದಕ್ಕೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಹೆಸರನ್ನು ಹೇಳಿದ್ದಾರೆ. ಆ ಕುಂಬಳಕಾಯಿಯ ಬಳ್ಳಿಯನ್ನು ಇಡುವಂಥದ್ದು, ಸುಣ್ಣವನ್ನು ಅಲಂಕಾರ ಮಾಡುವಂಥದ್ದು, ಅದರಿಂದ ಅದಕ್ಕೆ ಅಭಿಮಂತ್ರಣೆಗಳನ್ನು ಮಾಡಿ ಬಲೀಂದ್ರನನ್ನೆಲ್ಲ ಆವಾಹನೆ ಮಾಡಿ ಅದರಿಂದ ನಾವು ಪೂಜೆಯನ್ನು ಮಾಡಿ ಸ್ನಾನವನ್ನು ಮಾಡುವಂಥದ್ದು ಅಭ್ಯಂಗ ಸ್ನಾನ ಅಂತೇಳಿ ಹೇಳ್ತಾರೆ. ಆ ಅಭ್ಯಂಗ ಸ್ನಾನ ಮಾಡುವಂಥದ್ದೇನಕ್ಕೆ ಅಂದರೆ ದೇಹದಲ್ಲಿರುವಂಥ ಕಾಂತಿ ಅನ್ನುವಂಥದ್ದು ಹೆಚ್ಚಾಗಬೇಕು. ನಮ್ಮ ದೇಹದಲ್ಲಿರುವಂಥ ಕೆಲವೊಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದೇನಿದೆ ಕೇವಲ ಅವತ್ತು ಅಭ್ಯಂಗ ಸ್ನಾನವನ್ನು ಮಾಡಿದ್ರೇ ಹೋಗ್ಬಿಡ್ತದೆ. ಅದಕ್ಕೆ ನೀರು ತುಂಬುವ ಹಬ್ಬ ಅಂತಲೇ ಸನಾತನ ಹಿಂದೂ ಧರ್ಮದಲ್ಲಿದೆ. ಅದು ಯಾಕೆ ಅಂತ ಕೇಳಿದರೆ ಮನುಷ್ಯನ ದೇಹಕ್ಕೆ ಅಭ್ಯಂಗ ಅನ್ನುವಂಥದ್ದು ಆಯುರ್ವೇದದ ವೈದ್ಯರನ್ನು ನಾವಿಲ್ಲಿ ಕರೆದು ಕೂರಿಸ್ಕೊಂಡ್ರೆ ಆಯುರ್ವೇದ ಡಾಕ್ಟರ್ ಏನು ಹೇಳ್ತಾರೆ ಅಂತ ಕೇಳಿದರೆ, ನೀವು ಒಂದು ತಿಂಗಳಿಗೆ ಒಮ್ಮೆ ಆದರೂ ಅಭ್ಯಂಗ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅರ್ಥಾತ್ ದೇಹದಲ್ಲಿರುವಂತಹ ಕಲ್ಮಶಗಳು ಅನ್ನುವಂಥದ್ದು ಹೋಗಬೇಕು ಅಂತಾದರೆ ನಾವು ತೈಲವನ್ನು ಡೈರೆಕ್ಟಾಗಿ ಕುಡಿಲಿಕ್ಕಾಗೋದಿಲ್ಲ. ಅದು ಹೇಗೆ ಹೋಗಬೇಕು ಅಂತ ಕೇಳಿದರೆ ನಮ್ಮ ದೇಹದ ಕೂದಲಿನ ಭಾಗದಲ್ಲಿ ಇರುವಂಥ ಸಣ್ಣ ಸಣ್ಣ ರಂಧ್ರಗಳು ಅನ್ನುವಂಥದ್ದು ಏನಾಗ್ತದೆ ಕೇಳಿದರೆ ದೇಹಕ್ಕೆ ಹಚ್ಚಿದಂತಹ ಲೇಪನ ಮಾಡಿದಂಥ ತೈಲಗಳು ಒಳಗೆ ಹೋಗ್ತದೆ. ಅದರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಫಲಗಳು ಬೀಳ್ತದೆ. ಯಾವಾಗ ಸೂರ್ಯನ ಕಿರಣಗಳು ಅನ್ನುವಂಥದ್ದು ಬೀಳ್ತದೆಯೋ ಅದು ಪೂರ ಕೀಸಿ ಅದರಲ್ಲಿರುವಂಥ ಕಸವನ್ನೆಲ್ಲ ತೆಗೆದು ಹೊರಗಾಗ್ತದೆ. ಯಾಕೆ ಸ್ನಾನವನ್ನು ಮಾಡುವಂಥದ್ದು ಮನುಷ್ಯ ಅಂತ ಕೇಳಿದರೆ ಕೂದಲಿನಿಂದ ಕೂದಲು ಎಲ್ಲೆಲ್ಲಿ ಕೂದಲುಗಳು ಇದ್ದಾವೆಯೋ ಆ ಕೂದಲಿನ ಸುತ್ತ ಭಾಗದಿಂದ ಹೊರಹೊಮ್ಮುವಂಥ ಏನು ಬೆವರು ಅನ್ನುವಂಥದ್ದಿದೆ, ಆ ಬೆವರನ್ನು ನಾವು ತೊಳ್ಕೊಳ್ಳೋದಕ್ಕೋಸ್ಕರವಾಗಿ ದೇಹವನ್ನು ಶುದ್ಧ ಮಾಡೋದು, ಅರ್ಥಾತ್ ಸ್ನಾನವನ್ನು ಮಾಡೋದು. ಸ್ನಾನವನ್ನು ಮಾಡಿದ ಮೇಲೆ ಯಾಕೆ ಫ್ರೆಶ್ನೆಸ್ ಇರ್ತದೆ ಅಂತ ಕೇಳಿದರೆ, ರಾತ್ರಿ ಕಾಲದಲ್ಲಿ ಪೂರ ನಾವು ಎಚ್ಚರವಾಗಿದ್ದಾಗ ನಮ್ಮ ದೇಹದಿಂದ ಆ ಒಂದು ಮಲಿನ ವಸ್ತುಗಳನ್ನು ಹೊರಗಡೆ ಹಾಕ್ತಾ ಹೋಗ್ತದೆ. ಇದನ್ನು ನೀವು ಡಾಕ್ಟ್ರನ್ನು ಕೇಳಿದರೆ ವಿಶೇಷವಾಗಿರ್ತಕ್ಕಂಥ ವಿಶ್ಲೇಷಣೆಯನ್ನು ಕೊಡ್ತಾರೆ. ಹಾಗೆ ಆ ಅಭ್ಯಂಗವನ್ನು ಪ್ರತಿ ತಿಂಗಳಿಗೆ ಒಮ್ಮೆ ಅಥವಾ 6 ತಿಂಗಳಿಗೆ ಒಮ್ಮೆ ಆದರೂ ಮಾಡಬೇಕು ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿದೆ. ಆದ್ದರಿಂದ ಅದಕ್ಕೆ ಒಂದು ಕಾಲ ಯಾವುದು, ಒಂದು ಕಾಲ ಬೇಕಲ್ಲ ನಮಗೆ. ಆ ಕಾಲ ಯಾವುದು ಅಂತ ಕೇಳಿದರೆ ನರಕ ಚತುರ್ದಶಿಯ ದಿನ ಆ ವಿಚಾರಗಳನ್ನು ಅಥವಾ ಆ ಸ್ನಾನಾದಿಗಳನ್ನು ಮಾಡೋದ್ರಿಂದ ಅವತ್ತಿನ ದಿನ ಹೊರಹೊಮ್ಮುವಂಥ ಸೂರ್ಯನ ಕಿರಣಗಳಾಗಿರಬಹುದು, ಆ ಪ್ರಕೃತಿ ವಿಕೋಪಗಳಾಗಿರ್ಬೋದು, ಪ್ರಕೃತಿಯಲ್ಲಿ ನಡೆಯುವಂತಹ ಬದಲಾವಣೆಗಳಾಗಿರಬಹುದು, ಅದರಲ್ಲಿ ಉಂಟಾಗುವಂಥ ಶಕ್ತಿಗಳು ಅನ್ನುವಂಥದ್ದು ಮಾನವನ ದೇಹಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳನ್ನು ಕೊಡ್ತದೆ. ಅದಕ್ಕಾಗಿಯೇ ನರಕ ಚತುರ್ದಶಿಯ ದಿನದಂದೆಯೇ ಅಥವಾ ಅದರ ಹಿಂದೆ ಮುಂದೆ ಬರುವಂಥ ದಿನದಂದೆಯೇ ಅಭ್ಯಂಗ ಸ್ನಾನವನ್ನು, ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡುವಂಥದ್ದನ್ನು ಹೇಳಿದ್ದಾರೆ. ಆದ್ದರಿಂದ ಹಾಗಾದರೆ ದೀಪವನ್ನೆಲ್ಲ ಎಲ್ಲೆಲ್ಲ ಹಚ್ಚಬೇಕು ಅನ್ನುವಂಥದ್ದು ಚಿಂತನೆ ಮಾಡಿದಾಗ ಮೊದಲ ಪ್ರಾಶಸ್ತ್ಯವನ್ನು ಕೊಡುವಂಥದ್ದು ನಾವು ದೀಪವನ್ನು ಹಚ್ಚಲಿಕ್ಕೆ ಮನೆಯ ದೇವರು ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಇರುವಂಥ ದೇವರಿಗೆ ಮಣ್ಣಿನ ಹಣತೆಯಿಂದ ಎಳ್ಳೆಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ಉರಿಸ್ಬೇಕು. ಮತ್ತು ಲೈಟ್ ಸಿಗ್ತದೆ ಇವತ್ತು ಅಂತೇಳಿ ಕರೆಂಟಿಗೆ ಹಾಕ್ದ ಲೈಟನ್ನು ತಂದಿಡುವಂಥದ್ದಲ್ಲ. ಯಾಕೆ ಅಂದರೆ ಅಲ್ಲಿ ಅಗ್ನಿಯ ತತ್ವ ಅನ್ನುವಂಥದ್ದು ಇರಬೇಕು, ಅಗ್ನಿಯ ಸ್ವರೂಪ ಅನ್ನುವಂಥದ್ದು ಇರಬೇಕು, ಅಗ್ನಿಯ ಭಾವನೆ ಬರುವಂಥ ವಸ್ತುಗಳಿರಬಾರ್ದು. ಪ್ರತ್ಯಕ್ಷ ಅಗ್ನಿಯನ್ನು ನಾವಲ್ಲಿ ಹಚ್ಚುವಂಥದ್ದು. ಅದಾದ ನಂತರದಲ್ಲಿ ನಮ್ಮ ಮನೆಯ ಸುತ್ತಮುತ್ತಲೂ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಒಂದು ದೀಪವನ್ನು ಹಚ್ಚುವಂಥದ್ದು, ನಮ್ಮ ಮನೆಯ ಸುತ್ತಲೂ ದೀಪವನ್ನು ಬೆಳಗುವಂಥದ್ದು. ಅದಾದ ನಂತರದಲ್ಲಿ ಗೋಶಾಲೆ, ಹಿಂದಿನ ಕಾಲದಲ್ಲೆಲ್ಲ ಇತ್ತು, ಈಗಿನ ಕಾಲದಲ್ಲಿ ಇಲ್ಲ. ಗೋಶಾಲೆ ಅಂತ ಹೇಳಿದರೆ ಗೋವಿನ ಶಾಲೆಯ ಸುತ್ತಮುತ್ತಲೂ ದೀಪವನ್ನು ಹಚ್ಚುವಂಥದ್ದು. ಇನ್ನು ಅಶ್ವಶಾಲೆ ಅಂತ ಹೇಳಿದರೆ ಕುದುರೆಯ ಸುತ್ತಲೂ ದೀಪವನ್ನು ಹಚ್ಚುವಂಥದ್ದು. ಇನ್ನೊಂದು ಈ ಆನೆ ಅಂತ ಹೇಳಿದರೆ ಗಜಶಾಲೆಯ ಸುತ್ತಲೂ ದೀಪವನ್ನು ಹಚ್ಚುವಂಥದ್ದು. ಯಾಕಾಗಿ ಅಂತ ಕೇಳಿದರೆ ಎಷ್ಟು ನಾವು ದೀಪವನ್ನು ಹಚ್ಚುತ್ತೇವೆಯೋ ಅಷ್ಟು ಪಾಪಕರ್ಮಗಳು ಅನ್ನುವಂಥದ್ದು ದಹಿಸಲ್ಪಡ್ತದೆ. ಯಾಕಂದರೆ ಈ ಕಾಲದಲ್ಲಿ ಏನು ಅಂತ ಕೇಳಿದರೆ ಒಂದು ಶುದ್ಧ ಆಗಲಿಕ್ಕೆ ವಿಶೇಷವನ್ನು ಹೇಳಿದ್ದಾರೆ, ಇನ್ನು ದೀಪವನ್ನು ಹಚ್ಚಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೇಳಿದ್ದಾರೆ. ಆದ್ದರಿಂದ ನಮ್ಮ ನಮ್ಮದು ಯಾವ ವಸ್ತುಗಳು ಅನ್ನುವಂಥದ್ದಿದ್ದಾವೆಯೋ, ನಮ್ಮ ನಮ್ಮ ಗೋಶಾಲೆಗಳಾಗಿರಬಹುದು ಅಥವಾ ಪಾಕಶಾಲೆ ಆಗಿರಬಹುದು ಅಥವಾ ಧಾನ್ಯ ಸಂಗ್ರಹಣೆ ಮಾಡುವಂಥ ರಾಶಿಗಳಾಗಿ, ಹಿಂದೆಲ್ಲ ಹಾಗೇ ಇದ್ದಿದ್ದು. ಮಧ್ಯದಲ್ಲಿ ಒಂದು ಮನೆ ಇತ್ತು ಅಂತಾದರೆ ಸುತ್ತ ಎಲ್ಲರೂ ವಾಸ ಮಾಡುವಂಥದ್ದೆಲ್ಲ ಇರ್ತಿತ್ತು. ಒಂದು ದೊಡ್ಡ ಮನೆ ಆಗಿನ ಕಾಲದಲ್ಲೆಲ್ಲ ಯಾಕೆ ಅಷ್ಟು ದೊಡ್ಡ ಕಟ್ತಿದ್ರು ಅಂದರೆ ತುಂಬು ಕುಟುಂಬ ಇರ್ತಿತ್ತು, ಅದರಲ್ಲಿ ಅವ್ರಿಗೆ ಬೇಕಾಗಿರುವಂಥ ಪರಿಕರಗಳು ಅಷ್ಟು ಮನೆಯಲ್ಲಿರ್ತಿತ್ತು, ಹೊರಗಡೆ ಹೋಗ್ಬೇಕನ್ನುವಂಥ ವಿಷಯವೇ ಇಲ್ಲ. ಹಾಗಾಗಿ ಆ ಎಲ್ಲ ಕಡೆಯಲ್ಲಿಯೂ ಸಮೇತ ದೀಪವನ್ನು ಬೆಳಗುವಂಥದ್ದು, ಮತ್ತು ತಳಿರು ತೋರಣಗಳಿಂದ ಅಲಂಕಾರವನ್ನು ಮಾಡುವಂಥದ್ದು, ಹಾಗೆ ಗೋವುಗಳನ್ನೆಲ್ಲ ಕಿಚಾಯಿಸುವಂಥದ್ದು ಕೆಲವರು ಈ ಇದರಲ್ಲಿ ಮಾಡ್ತಾರೆ. ಯಾಕೆ ಅಂತ ಕೇಳಿದರೆ ಆ ಗೋವಿಗೆ ನಾವು ದೀಪವನ್ನು ಹಚ್ಚುವಂಥದ್ದು ಆ ಫಲ ಅನ್ನುವಂಥದ್ದು ಹೋಗ್ತದೆ. ಆದ್ರೂ ಸಮೇತ ಗೋಶಾಲೆಯಲ್ಲಿ ಆ ದೀಪಾದಿಗಳನ್ನು ಬೆಳಗುವಂಥದ್ರಿಂದ ಏನಾಗ್ತದೆ, ಆ ದುಷ್ಟಶಕ್ತಿಗಳಿಂದ ಗೋವಿಗೆ ಬರುವಂಥ ತೊಂದರೆಗಳಾಗಿರಬಹುದು ಅಥವಾ ಆ ದುಷ್ಟಶಕ್ತಿಗಳ ನಿರ್ನಾಮ ಅನ್ನುವಂಥದ್ದಾಗಿರ್ಬೋದು. ಯಾಕೆಂದರೆ ಹೇಗೆ ದೀಪ ಹಚ್ಚಿದ್ರ ಕೂಡಲೇ ನೀವು ದೋಷಗಳೆಲ್ಲ ನಿವೃತ್ತಿ ಆಗ್ತದೆ ಅಂತ ಕೇಳೋದಾದರೆ, ಇಲ್ಲಿ ಆ ಸಮಯಕ್ಕೆ ಇರುವಂಥ ಪ್ರಾಶಸ್ತ್ಯ. ಹೇಗೆ ನಾವೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು 50 ಭಾಗ ಆಫರ್ ಇದೆ ಅಂತಾದರೆ ಆ ಸಮಯಕ್ಕೆ ಕಾಯ್ತಾ ಇರ್ತೇವೆ, ಓಹೋ ಈ ಸಮಯದಲ್ಲಿ ಆಫರ್ ಕೊಡ್ತಾರೆ, ನಾವು ಫಸ್ಟ್ ಅದನ್ನು ಆರ್ಡ್ರ್ ಮಾಡಿ ತೊಗೊಂಡು ಬಿಡಬೇಕು ಅಂತ. ಹಾಗೆಯೇ ಹಬ್ಬಗಳಲ್ಲೂ ಸಮೇತ ಕೆಲವೊಂದು ಪಕ್ಷಗಳು ಅನ್ನುವಂಥದ್ದು, ಕೆಲವೊಂದು ನಕ್ಷತ್ರಗಳು ಅನ್ನುವಂಥದ್ದು, ಕೆಲವೊಂದು ತಿಥಿವಾರಗಳು ಅನ್ನುವಂಥದ್ದು ಆ ಸಮಯಕ್ಕೆ ಮಾತ್ರ ಬರ್ತದೆ. ಆದ್ದರಿಂದ ಆ ಒಂದು ಸಮಯಕ್ಕೆ ಬಹಳಷ್ಟು ವಿಶೇಷ. ಆ ಒಂದು ಸಮಯಕ್ಕೆ ಈ ಹೆಸರನ್ನು ಇಟ್ಟಿದ್ದಾರೆ. ಶಿವರಾತ್ರಿ ಆಗಿರಬಹುದು, ಅಥವಾ ನರಕ ಚತುರ್ದಶಿ ಆಗಿರಬಹುದು, ಅಥವಾ ವಿಷ್ಣುವಿನ ಯಾಮಪೂಜೆ ಆಗಿರಬಹುದು. ಇವೆಲ್ಲವೂ ಆಯಾ ನಕ್ಷತ್ರಗಳು, ಶಾಸ್ತ್ರದಲ್ಲಿ ಹೇಳಿದಂಥ ಇಂತಿಂಥ ನಕ್ಷತ್ರಗಳು, ಇಂಥ ತಿಥಿಗಳು ಒಂದುಗೂಡಿದಾಗ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥದ್ದು. ಅರ್ಥಾತ್ ಆ ಸಂದರ್ಭಗಳಲ್ಲಿ ಅದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೊರಗಡೆ ಹಾಕ್ತದೆ. ಅದನ್ನು ನಾವು ಹೇಗೆ ರಿಸೀವ್ ಮಾಡ್ಕೊಳ್ಬೇಕಂತ ಕೇಳಿದರೆ, ಅಭ್ಯಂಗ ಸ್ನಾನವನ್ನು ಮಾಡುವಂಥದ್ದು, ದೀಪವನ್ನು ಪ್ರಜ್ವಾಲನೆ ಮಾಡುವಂಥದ್ದು. ಹಾಗೆ ನರಕ ಚತುರ್ದಶಿಯಂದು ಈ ಯಮನಿಗೆ ಪ್ರೀತ್ಯರ್ಥವಾಗಿ, ಯಮನನ್ನು ಕುರಿತು, ಯಮನಿಗೆ ಕುರಿತು ನಾವು ಯಾವತ್ತೂ ಪೂಜೆ ಮಾಡುವುದಿಲ್ಲ. ಯಾವ ವರ್ಷದ 365 ದಿನಗಳಲ್ಲಿಯೂ ಯಮನನ್ನು ಕುರಿತು ಯಾರೂ ಪ್ರಾರ್ಥನೆ ಮಾಡೋದಿಲ್ಲ. ಆದರೆ ಇಲ್ಲಿ ಏನು ಹೇಳಿದ್ದಾರೆ ಅಂತ ಕೇಳಿದರೆ, ನರಕ ಚತುರ್ದಶಿಯ ಆ ಒಂದು ಸಂದರ್ಭದಲ್ಲಿ, ಯಮತರ್ಪಣ ಅನ್ನುವಂಥ ಸಂದರ್ಭದಲ್ಲಿ, ಯಮದೀಪದಾನ ಅನ್ನುವಂಥ ಸಂದರ್ಭದಲ್ಲಿ ಯಾಕಾಗಿ ಹೇಳಿದ್ದಾರೆ ಅಂತ ಕೇಳಿದರೆ, ಯಮನನ್ನು ತೃಪ್ತಿಗೊಳಿಸ್ಲಿಕ್ಕಾಗಿ, ಯಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕಾಗಿ. ಅಷ್ಟೂ ದಿನಗಳು ಸಮೇತ ಚಿತ್ರಗುಪ್ತ ಅನ್ನುವಂಥವ್ರು ನಾವು ಫಿಲಮಲ್ಲಿ ನೋಡಿರಬಹುದು ಅಥವಾ ಓದುವಂಥ ಕಥೆಯಲ್ಲಿ ನೋಡಿರ್ಬೋದು. ಯಮನ ಪಕ್ಕ ಚಿತ್ರಗುಪ್ತ ಇದ್ದೇ ಇರ್ತಾನೆ. ಆದರೂ ಸಮೇತ ಯಮನ ಪ್ರೀತ್ಯರ್ಥವಾಗಿ ಚಿತ್ರಗುಪ್ತನೇ ದೀಪದಾನಾದಿಗಳನ್ನು ಮಾಡ್ತಾನೆ ಅಂತ ಆದಾಗ, ಹುಲುಮಾನವರಾಗಿರ್ತಕ್ಕಂಥ ನಾವು ಸಮೇತ ಯಮನ ಭಯಗಳನ್ನು ತಡ್ಕೊಳ್ಬೇಕು ಅಥವಾ ಆ ಸಾವಿನ ನೋವುಗಳ ಹೆದರಿಕೆಯನ್ನು ತಡ್ಕೊಳ್ಬೇಕಂತಾದರೆ ಈ ಸಂದರ್ಭಗಳಲ್ಲಿ ವಿಶೇಷವಾಗಿ ಯಮತರ್ಪಣಾದಿಗಳನ್ನು ಕೊಡುವಂಥದ್ದು ವಿಶೇಷ. ಹಾಗೆ ಹೇಗೆ ಮಾಡುವುದು ಯಮತರ್ಪಣಾದಿಗಳನ್ನು ಅನ್ನುವಂಥದ್ದು ನೋಡಿದಾಗ, ಯಮತರ್ಪಣವನ್ನು ದಕ್ಷಿಣಕ್ಕೆ ಮಣ್ಣು ಹಾಕಿ ಯಮನ ಪ್ರೀತ್ಯರ್ಥವಾಗಿ ದೀಪವನ್ನು ಬೆಳಗುವಂಥದ್ದು ಅಂತ ಹೇಳಿದರೆ, ನಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ರಂಗವಲ್ಲಿಯನ್ನು ಹಾಕಿ ಅದಕ್ಕೆ ವಿಶೇಷವಾಗಿ ಅರಿಶಿನದಿಂದ ಸಾರಿಸಿ, ಹಿಂದಿನ ಕಾಲದಲ್ಲೆಲ್ಲ ಸೆಗಣಿ ಇರ್ತಿತ್ತು, ಈಗ ಅರಿಶಿನಕ್ಕೆ ಬಂದು ಕುತ್ಕೊಂಡಿದೆ. ಎರಡೂ ಸಮೇತ ಏನು ಅಂತ ಕೇಳಿದರೆ ಕೀಟನಾಶಕ ಆಗಿರುವುದೇ. ಆದ್ದರಿಂದ ನೀವು ಸಾಧ್ಯತೆ ಇತ್ತು ಅಂದರೆ ಸೆಗಣಿಯನ್ನು ಹಾಕಿ ಸಾರಿಸಿ, ಅಥವಾ ಅರಿಶಿನವನ್ನು ಸ್ವಲ್ಪ ಹಾಕಿ ನೀರನ್ನು ಹಾಕಿ ಅದನ್ನು ಸಾರಿಸುವಂಥದ್ದು, ಅದರ ಮೇಲೆ ರಂಗವಲ್ಲಿಯನ್ನು ಇಡುವಂಥದ್ದು, ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಸೆಗಣಿಯನ್ನಿಟ್ಟು ಸೆಗಣಿಯ ಮೇಲೆ ಮಣ್ಣಿನ ಮೃತ್ತಿಕಾ ದೀಪಂ ಪ್ರಜ್ವಾಲ್ಯ ಅಂತ ಹೇಳಿದರೆ ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆಯನ್ನು ಮಾತ್ರ ಹಾಕಬೇಕು, ಮಿಕ್ಸ್ ಆಗಿರೋ ಎಣ್ಣೆ ಅಲ್ಲ. ಇಲ್ಲಿ ಪಾಪ ಹರ ಆಗಬೇಕು ಅಂತಾದರೆ ನಾವು ಶುದ್ಧವಾಗಿರುವಂಥ ಶಾಸ್ತ್ರದಲ್ಲಿ ಏನು ಹೇಳಿದೆ ಅದನ್ನು ಮಾತ್ರ ಮಾಡಬೇಕು. ಅದು ನಾವು ಬೇರೆ ಇನ್ನೊಂದು ಮಾಡ್ತೀವಿ ಅಂದರೆ ಅದರಿಂದ ಬೇರೆ ಮಿಶ್ರ ಫಲಗಳೇ ಬರ್ತದೆ. ಹಾಗಾಗಿ ಎಳ್ಳೆಣ್ಣೆಯನ್ನು ಇಟ್ಟು ಅದಕ್ಕೆ ಹೂವನ್ನು ಇಟ್ಟು ಅಲ್ಲಿ ಯಮನಿಗೆ ಈ ದೀಪವನ್ನು ಹಚ್ತಾ ಇದ್ದೇನೆ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೀಪವನ್ನು ಮನೆಯ ಅಥವಾ ದೇವಸ್ಥಾನದ ಅಥವಾ ಆಲಯದ ಗೃಹದ ದಕ್ಷಿಣ ದಿಗ್ಭಾಗದಲ್ಲಿ, ದಕ್ಷಿಣದ ಒಂದು ಮೂಲೆ ಕೋಣೆಯಲ್ಲಿ ಈ ದೀಪವನ್ನು ಹಚ್ಚಬೇಕು. ಇದರ ಯಾರ ಪ್ರೀತ್ಯರ್ಥವಾಗಿ ಅಂದರೆ ಯಮನ ಪ್ರೀತ್ಯರ್ಥವಾಗಿ. ಯಾರೆಲ್ಲ ಮಾಡಬೇಕು? ಚಿತ್ರಗುಪ್ತನೂ ಬಿಡಲಿಕ್ಕಿಲ್ಲ. ಯಾಕೆಂದರೆ ಚಿತ್ರಗುಪ್ತ ಅವನ ಜೊತೆ ಇರೋದಾದರೂ ಸಮೇತ ಚಿತ್ರಗುಪ್ತನೂ ಆದಿಯಾಗಿ, ಚಿತ್ರಗುಪ್ತ ಆದಿಯಾಗಿ ಎಲ್ಲರೂ ಸಮೇತ ಇವುಗಳನ್ನು ಮಾಡಬೇಕು. ಮಾಡಲಿಲ್ಲ ಅಂದರೆ ಏನಾಗ್ತದೆ? ಭಯ ಉಂಟಾಗುವಂಥದ್ದು ಅಥವಾ ನಮಗೆ ಇಲ್ದಲೇ ಇರುವಂಥ ಸಮಸ್ಯೆಗಳು ಅನ್ನುವಂಥದ್ದು ಎದುರಾಗ್ತದೆ ಏನೋ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರುವಂಥದ್ದು. ಈಗ ಹೋಗ್ತಿರ್ಬೇಕಾದ್ರೆ ನಾನು ಬಸ್ನಲ್ಲಿ ಹೋಗ್ತಾ ಇದ್ದೇನೆ, ಅಯ್ಯೋ ಬಸ್ ಏನಾದರೂ ಸಮಸ್ಯೆ ಆದರೆ ನಾವು ಸ್ನೇಹಿತರ ಜೊತೆ ಹೋಗ್ತಾ ಇದ್ದೇವೆ, ಅವ್ನು ಗಾಡಿ ಸರಿ ಓಡಿಸ್ಲಿಲ್ಲ ಅಂದರೆ ಈ ರೀತಿಯಾಗಿರ್ತಕ್ಕಂಥ ಭಾವನೆಗಳು ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ಯಾಕೆ ಅಂತ ಕೇಳಿದರೆ ಈ ಎಲ್ಲವೂ ಸಮೇತ ಕನೆಕ್ಟ್ ಆಗಿರುವಂಥದ್ದು ಯಾವುದಕ್ಕೆ? ಮರಣಕ್ಕೆ. ಮರಣ ಭಯ ಅನ್ನುವಂಥದ್ದೇನಿದೆ, ಮರಣದಿಂದ ಉಂಟಾಗುವಂಥ ಭಯಗಳು ಅನ್ನುವಂಥದ್ದೇನಿದೆ, ಇಲ್ಲಿ ಮರಣಪ್ರದ ಅನ್ನುವಂಥದ್ದು ನಾವು ಹೇಳ್ತಾ ಇಲ್ಲ, ಮರಣ ಭಯಗಳು ಅನ್ನುವಂಥದ್ದೇನಿದೆ ಅದೆಲ್ಲ ನಿವೃತ್ತಿ ಆಗಬೇಕು ಅಂದರೆ ಈ ಯಮನ ಆಕಾಶ ದೀಪ ಇಡುವಂಥದ್ದು, ಈ ಯಮನಿಗೆ ದೀಪವನ್ನಿಡುವಂಥದ್ರಿಂದ ಅವೆಲ್ಲವೂ ಸಮೇತ ಪರಿಹಾರ ಆಗ್ತದೆ ಅನ್ನುವಂಥದ್ದು. ಹಾಗೆ ಪುಷ್ಕರ ಪುರಾಣ ಅನ್ನುವಂಥದ್ದಿದೆ, ನಿರ್ಣಯಾಮೃತ ಅನ್ನುವಂಥ ಒಂದು ದೊಡ್ಡ ಗ್ರಂಥ, ಅದರಲ್ಲಿ ಪುಷ್ಕರ ಪುರಾಣ ಅನ್ನುವಂಥದ್ದಿದೆ. ಪುಷ್ಕರ ಅಂತ ಹೇಳಿದರೆ ಈ ನದಿ ತೀರಗಳು ಅಥವಾ ಆ ಸಂದರ್ಭದಲ್ಲಿ ಏನೇನು ಕಥೆಗಳು ದೇವಾನು ದೇವತೆಗಳ ಮಧ್ಯೆ ಆಯಿತು ಅನ್ನುವಂಥದ್ದಕ್ಕೆ ಒಂದು ಉಲ್ಲೇಖ ಅನ್ನುವಂಥದ್ದೊಂದು ಗ್ರಂಥ ಇದೆ. ಆ ಗ್ರಂಥದ ಹೆಸರು ಪುಷ್ಕರ ಪುರಾಣ ಅಂತ ಹೇಳಿ. ಪುಷ್ಕರ ಪುರಾಣದ ಒಂದು ಕಥೆಯನ್ನು ಆಧರಿಸಿ ನಾವೊಂದು ಚಿಂತನೆಯನ್ನು ಮಾಡ್ಬೋದು. ಆದರೆ ಈಗ ದೀಪಾವಳಿ ಅಂದ್ರೆ ಕೂಡಲೇ ಮನೆಯಲ್ಲಿ ಎಲ್ಲರೂ ಸಮೇತ ಒಂದು ದೀಪದ ಬತ್ತಿನ ಮುಂದ್ಗಡೆ ಹಿಂಗೆ ನೇತಾಕ್ಬಿಟ್ಟಿರ್ತಾರೆ. ಅದಕ್ಕೆ ಏನು ಹೇಳ್ತಾರೆ? ಆಕಾಶ ದೀಪ ಅಂತೇಳಿ ಹೇಳ್ತಾರೆ. ಅರ್ಥಾತ್ ಹೇಗೆ ಸೂರ್ಯಚಂದ್ರರ ಬದಲಾವಣೆ ಆಗುವಂಥ ಸಂದರ್ಭಗಳಲ್ಲಿ ಚಂದ್ರೋದಯದ ನಂತರ ನಕ್ಷತ್ರಗಳು ಹೇಗೆ ಕಾಣಿಸ್ತವೆಯೋ ಹಾಗೆ ಭೂಲೋಕದಲ್ಲೂ ಸಮೇತ ಆಕಾಶ ದೀಪ, ಅದಕ್ಕೆ ಹೆಸರೆಸರುಂಟು. ಆಕಾಶ ದೀಪ, ಆಕಾಶ ಬುಟ್ಟಿ, ಶಿವನ ಬುಟ್ಟಿ ಅನ್ನುವಂತಹ ಉಲ್ಲೇಖಗಳು ಇದ್ದಾವೆ. ಅದನ್ನು ಹೇಗೆ ಆಚರಣೆ ಮಾಡೋದು ಅಂತ, ಯಾಕೆ ಹಾಗೆ ಹಾಕ್ತಾರೆ ಅಂತ ಕೇಳಿದರೆ, ಅದನ್ನು ಉಲ್ಲೇಖ ಇರುವಂಥ ಗ್ರಂಥ ಹೇಳಿದ್ದು ಯಾವುದು ಅಂತ ಕೇಳಿದರೆ ಪುಷ್ಕರ ಪುರಾಣ ಅನ್ನುವಂಥ ಗ್ರಂಥದಲ್ಲಿ ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಪುಷ್ಕರ ಪುರಾಣ ವ್ರತವನ್ನು ಆಚರಣೆ ಮಾಡುವಂಥದ್ದು ಕಾರ್ತಿಕ ಮಾಸದಲ್ಲಿ ಆಕಾಶ ದೀಪ, ಆಕಾಶ ಬುಟ್ಟಿ, ಹಾಗೆ ಶಿವನ ಬುಟ್ಟಿ ಬೆಳಗಿಸಲು ಶಾಸ್ತ್ರಕಾರರು ಹೇಳಿದ್ದಾರೆ. ಯಾಕೆ ಅದನ್ನು ಹೇಗೆ ಆಚರಣೆ ಮಾಡಬೇಕಂತ ಕೇಳಿದರೆ, ಹೇಗೆ ಆ ದೀಪವನ್ನು ಹಾಕಬೇಕು ಅಂತ ಕೇಳಿದರೆ, ತುಲಾ ಸಂಕ್ರಾಂತಿಯಲ್ಲಿ ಸಂಧ್ಯಾಕಾಲದಲ್ಲಿ, ತುಲಾ ಸಂಕ್ರಾಂತಿ ಅನ್ನುವಂಥ ಕಾಲ ಬರ್ತದೆ, ಆ ಕಾಲದಲ್ಲಿ ಸಂಧ್ಯಾಕಾಲದಲ್ಲಿ ಅರ್ಥಾತ್ ಸೂರ್ಯ ಅಸ್ತ ಆಗುವಂಥ ಸಂದರ್ಭದಲ್ಲಿ, ಚಂದ್ರ ಉದಯ ಆಗುವಂಥ ಸಂದರ್ಭದಲ್ಲಿ ಅದನ್ನು ಸಂಧ್ಯಾಕಾಲ ಅಂತೇಳಿ ಹೇಳ್ತಾರೆ. ಆ ಸಂಧ್ಯಾಕಾಲದಲ್ಲಿ ಉಪಸ್ಥಿತವಾದಾಗ ಯಾರು ಎಳ್ಳೆಣ್ಣೆಯಿಂದ ಪೂರ್ಣವಾಗಿರ್ತಕ್ಕಂಥ ಆಕಾಶ ದೀಪವನ್ನು ನಾರಾಯಣನ ಪ್ರೀತ್ಯರ್ಥವಾಗಿ, ವಿಷ್ಣುವಿನ ಪ್ರೀತ್ಯರ್ಥವಾಗಿ, ವಿಷ್ಣುವನ್ನೇ ನಾರಾಯಣ ಅಂತ ಹೇಳಿಯೋ ಹೇಳುವುದು, ನಾರಾಯಣನನ್ನು ಕುರಿತು ದೀಪವನ್ನು ಬೆಳಗುತ್ತಾರೋ ಅವರಿಗೆ ಸಮೃದ್ಧವಾಗಿರ್ತಕ್ಕಂಥ ಸುಖವನ್ನು, ಸಂಪತ್ತು ಮತ್ತು ರೂಪವನ್ನು, ಸೌಭಾಗ್ಯವನ್ನು ಕೊಡ್ತಾರೆ ಅಂತ ಹೇಳಿ. ಯಾಕೆ ಅಂತ ಕೇಳಿದರೆ, ಯಾಕೆ ಇಲ್ಲಿ ಸಮೃದ್ಧಿಯನ್ನು ಹೇಳಿದ್ದಾರೆ, ಯಾಕೆ ಸಂಪತ್ತನ್ನು ಹೇಳಿದ್ದಾರೆ, ಯಾಕೆ ರೂಪವನ್ನು ಹೇಳಿದ್ದಾರೆ, ಯಾಕೆ ಸೌಭಾಗ್ಯವನ್ನು ಹೇಳಿದ್ದಾರೆ ಅಂತ ಕೇಳಿದರೆ, ಸ್ಫುರದ್ರೂಪಿ ಯಾರು ಅಂತ ತಗೊಂಡ್ರೆ ಈಗಿನ ಕಾಲಘಟ್ಟದಲ್ಲಿ ಯಾರು ಎಂತ ಮಿಸ್ ಇಂಡಿಯಾನೋ ಅಥವಾ ಮಾಸ್ಟರ್ ಏನೋ ಬರಬಹುದು. ಅದು ಯಾರು ಅಂತ ಕೇಳಿದರೆ ಯಾರು ಉನ್ನತ ಮಟ್ಟದಲ್ಲಿದ್ದಾರೋ ಅವರನ್ನು ನಾವು ಗಣನೆಗೆ ತಗೊಳ್ತೇವೆ. ಆದರೆ ದೇವಾನುದೇವತೆಗಳ ಕಾಲದಲ್ಲಿ ನಾವು ಸ್ಫುರದ್ರೂಪಿ, ಇವನು ತುಂಬ ಚಂದ ಇದ್ದಾನೆ ಅನ್ನುವಂಥ ಪದ ಬಳಸ್ತಿದ್ದಂಥದ್ದು ಒಂದು ಕೃಷ್ಣನಿಗೆ, ಇಲ್ಲ ಅಂತ ಹೇಳಿದ್ರೆ ಸ್ಫುರದ್ರೂಪಿ ಆಗಿರ್ತಕ್ಕಂಥ ವಿಷ್ಣುವಿಗೆ. ಮಹಾವಿಷ್ಣುವನ್ನು ನಾರಾಯಣ ಅಂತಲೂ ಕರೀತಾರೆ. ಆದ್ದರಿಂದ ಈ ಒಂದು ಯಾವ ಸಂಧ್ಯಾಕಾಲದಲ್ಲಿ ಈ ಕಾರ್ತಿಕ ಮಾಸದ ಆಕಾಶ ದೀಪ ಅನ್ನುವಂಥದ್ದು ಹಚ್ಚುವಂಥದ್ರಿಂದ ಏನಾಗ್ತದೆ ಕೇಳಿದರೆ, ವಿಷ್ಣು ಅನ್ನುವಂಥವನು ಸ್ಫುರದ್ರೂಪಿ ಆದ್ದರಿಂದ ಅದಕ್ಕೆ ಪ್ರೇರಿತವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಫಲಗಳನ್ನೇ ವಿಷ್ಣು ನಮಗೆ ಕೊಡ್ತಾನೆ. ಹಾಗಾಗಿ ಈ ನರಕ ಚತುರ್ದಶಿಯ ದಿನದಂದು ಮತ್ತು ಕಾರ್ತಿಕ ಮಾಸದಲ್ಲೂ ಸಮೇತ ದೀಪಗಳಿಗೆ ಯಾಕೆ ಹೆಚ್ಚು ಪ್ರಾಶಸ್ತ್ಯ ಅನ್ನುವಂಥದ್ದು ಅಂತ ಹೇಳಿದರೆ, ಯಾರು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುತ್ತಾರೆ, ಹತ್ತಿಯ ಬತ್ತಿಯನ್ನು ಹಚ್ಚುತ್ತಾರೆ, ಅವರಲ್ಲಿರುವಂತಹ ಮಾನಸಿಕವಾಗಿರ್ತಕ್ಕಂಥ ದುಗುಡಗಳು ಹೋಗ್ತದೆ, ಹಾಗೆ ದೇಹದಲ್ಲಿರುವಂತಹ ಶಕ್ತಿಗಳು ಹೋಗ್ತದೆ, ಅಂತ ಕೆಟ್ಟ ಶಕ್ತಿಗಳು ಅನ್ನುವಂಥದ್ದು ದೂರ ಆಗ್ತದೆ. ಹೇಗೆ ದೂರ ಆಗ್ತದೆ ಅಂತ ಕೇಳಿದರೆ, ಎಳ್ಳೆಣ್ಣೆಯಿಂದ ಉರಿಸಿದಂಥ ದೀಪದಿಂದ ಹೊರಹೊಮ್ಮುವಂಥ ಹೊಗೆ ಅನ್ನುವಂಥದ್ದಿದೆ ಏನಿದೆ, ಆ ಮನುಷ್ಯನ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳಾಗಿರಬಹುದು ಅಥವಾ ಈ ಸುಂದರಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳಾಗಿರ್ಬೋದು, ಅವೆಲ್ಲವೂ ಸಮೇತ ಪ್ರಾಪ್ತವಾಗ್ತದೆ ಅಂತ ಹೇಳಿ. ನೀವು ಕಾಡಿಗೆಯನ್ನು ಸಮೇತ ಹೆಣ್ಮಕ್ಳು ಹಚ್ಚುವಂಥ ಕಾಡಿಗೆಯನ್ನು ಸಮೇತ ನೋಡ್ಬೋದು. ಯಾವುದರಿಂದ ಮಾಡಿರ್ತಾರೆ ಅಂತ ಕೇಳಿದರೆ, ಈರುಳ್ಳಿಯಿಂದ ಕೆಲವರು ಮಾಡ್ತಾರೆ, ಇನ್ನು ಕೆಲವರು ತುಪ್ಪದ ದೀಪವನ್ನು ಹತ್ತಿಸಿ ಅದನ್ನು ಉಲ್ಟ ಹಿಡಿದಾಗ ಅದರಲ್ಲಿ ಬರುವಂಥ ಕಪ್ಪನ್ನು ಕಣ್ಣಿಗೆ ಹಚ್ಚುತ್ತಾರೆ. ವಿಧ ವಿಧವಾಗಿ ಮಾಡ್ತಾರೆ. ಯಾಕಾಗಿ ಅಂತ ಕೇಳಿದರೆ ಸೌಂದರ್ಯ ವರ್ಧಕವಾಗಿ ಅದನ್ನು ಉಪಯೋಗಿಸ್ತಾರೆ. ಆದ್ದರಿಂದ ಈ ಒಂದು ಸಂದರ್ಭಗಳಲ್ಲಿ ಯಾರು ಅದನ್ನು ಬೆಳಗುತ್ತಾರೋ ಅವರಿಗೆ ಸಮೃದ್ಧಿಯನ್ನು ಕೊಡ್ತಾನೆ ವಿಷ್ಣು ಅನ್ನುವಂಥವನೇನು ಅಂತ ಕೇಳಿದ್ರೆ, ನಮಗೆ what ever ನಮಗೇನು ಬೇಕು ಅಂತ ಹೇಳಿದರೂ ಅದನ್ನು ದಯಪಾಲಿಸುವಂಥ ಶಕ್ತಿ ಯಾರಲ್ಲಿದೆ ಅಂತ ಕೇಳಿದರೆ ಕೇವಲ ವಿಷ್ಣುವಿನಲ್ಲಿ ಮಾತ್ರ. ನಾವೆಲ್ಲ ಕೇಳುವಂಥದ್ದು ಕೊನೆಗೆ ಹೋಗಿ ಫೈನಲ್ ಸಿಗ್ನೇಚರ್ ಹಾಕೋದು ಯಾರು ಅಂತ ಕೇಳಿದ್ರೆ ಮಹಾವಿಷ್ಣು ಅನ್ನುವಂಥವನು. ಹಾಗಾಗಿ ಆ ಮಹಾವಿಷ್ಣುವಿನ ಪ್ರೀತ್ಯರ್ಥವಾಗಿ ನಾವು ಈ ಯಮದೀಪದಾನಾದಿಗಳಾಗಿರಬಹುದು, ನಾರಾಯಣ ಪ್ರೀತ್ಯರ್ಥವಾಗಿ ಆಕಾಶ ದೀಪ, ಆಕಾಶ ಬುಟ್ಟಿ, ಶಿವನ ಬುಟ್ಟಿಯನ್ನು ಹಚ್ಚುವಂಥದ್ದಾಗಿರಬಹುದು, ಇವೆಲ್ಲವೂ ಸಮೇತ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ಆದರೆ ಈ ನರಕ ಚತುರ್ದಶಿಯನ್ನು ಆಚರಣೆ ಮಾಡುವಂಥ ವಿಧಿವಿಧಾನಗಳು ಹೇಗೆ? ಈ ಹಿಂದೆ ದೇವಾನುದೇವತೆಗಳಿಗೆಲ್ಲ ಬಹಳಷ್ಟು ತೊಂದರೆಗಳನ್ನು ಕೊಡ್ತಿದ್ದಂಥ ಒಬ್ಬ ರಾಕ್ಷಸ ಏನು ಮಾಡ್ದ ಅಂತ ಕೇಳಿದರೆ, ದೇವಾನುದೇವತೆಗಳು ಮಾಡುವಂಥ ಯಜ್ಞಯಾಗಾದಿಗಳನ್ನೆಲ್ಲ ನಾಶಪಡಿಸ್ತಿರುವಂತಹ ಸಂದರ್ಭದಲ್ಲಿ ಈ ತಾರಕಾಸುರನನ್ನು ಸಂಹಾರ ಮಾಡಿದಂತಹ ಕೆಲವೊಂದು ವಿಷಯಗಳು, ಆ ರಾಕ್ಷಸರನ್ನು ಸಂಹಾರ ಮಾಡಿದಂಥ ಪ್ರತೀತಿ ಅನ್ನುವಂಥದ್ದು ಲೋಕಕ್ಕೆ ಜನರನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ತೆಗೆದುಕೊಂಡು ಬಂದಂಥ ಕಾರಣಗಳಿಂದ ಈ ನರಕ ಚತುರ್ದಶಿ ಅನ್ನುವಂಥದ್ದನ್ನು ಆಚರಣೆ ಮಾಡ್ತಾರೆ. ಹಾಗೆ ನರಕ ಚತುರ್ದಶಿಯ ದಿನ ಆ ರಾಕ್ಷಸನನ್ನು ಸಂಹಾರ ಮಾಡಿದಂಥದ್ದು ಒಂದು ಉಲ್ಲೇಖ ಇರುವಂಥ ಕಾರಣದಿಂದ ಇದು ಯಮನಿಗಾಗಿ, ನಾರಾಯಣನಿಗಾಗಿ ಅಥವಾ ನಮ್ಮಲ್ಲಿರುವಂಥ ಗೋಶಾಲೆ, ಗೋಗ್ರಾಸ ಅನ್ನುವಂಥದ್ದು ಎಲ್ಲವೂ ಏನಿದೆ ಅದನ್ನು ಶುದ್ಧ ಮಾಡುವಂಥದ್ದು. ಆ ಸಂದರ್ಭದಲ್ಲಿ ವಿಶೇಷ ಬಲೀಂದ್ರನ ಪೂಜೆಯನ್ನು ಮಾಡುವವರಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ಈ ನರಕ ಚತುರ್ದಶಿಯ ದಿನ ಈ ಈ ಈ ಒಂದು ದಿನದಲ್ಲಿ ನಾವು ಮಾಡುವಂಥದ್ದೇನು, ಅಭ್ಯಂಗ ಸ್ನಾನವನ್ನು. ನೀವು ಆಯುರ್ವೇದಿಕಲ್ಲೆಲ್ಲ ಹೋದರೆ ನಿಮಗೆ ಆಯುರ್ವೇದಿಕ್ಕನ್ನು ಯಾರು ಫಾಲೋ ಮಾಡ್ತಿದ್ದವರಿದ್ದರೆ ಅವ್ರು ಫಸ್ಟ್ ಹೇಳುವಂಥದ್ದೇ ನಿಮಗೆ ಅಭ್ಯಂಗ ತೈಲ ಲೇಪನ ಆಗಬೇಕು ಅಂತೇಳಿ. ಅಂತ ಹೇಳಿದರೆ ಆ ತೈಲವನ್ನು ದೇಹದ ಒಳಗೆ ಹೋಗುವಂತೆ ಅವ್ರು ಮಾಡ್ತಾರೆ. ಅಂತ ಹೇಳಿದರೆ ಹೊಟ್ಟೆಗೆ ನಮಗೇನು ಕೊಡೋದಿಲ್ಲ, ಪುನಃ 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 ದೇಹದ ಮೇಲೆ ತೈಲವನ್ನು ಲೇಪನೆ ಮಾಡಿ ಅದರಿಂದ ಲೇಪನ ಮಾಡಿದಾಗ ಅದರಿಂದ ಒಂದು ಕೆಲವೊಂದು ಅಂಶಗಳು ಮಾತ್ರ ನಮ್ಮ ದೇಹಕ್ಕೆ ಹೋಗ್ತದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮನುಷ್ಯನ ದೇಹದಲ್ಲಿರುವಂಥ ಕೆಲವೊಂದು ಶಕ್ತಿಗಳ ಉಚ್ಚಾಟನೆ ಆಗಬೇಕು ಅಥವಾ ಅದು ನಮ್ಮಿಂದ ಹೋಗಬೇಕು, ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಹೋಗಬೇಕು ಅಂತ ಕೇಳಿದರೆ ಈ ಒಂದು ನರಕ ಚತುರ್ದಶಿಯ ದಿನ ತೈಲದ ಎಣ್ಣೆ, ವಿಶೇಷವಾಗಿ ಯಾವುದೋ ಪ್ಯಾರಾಶೂಟ್ ಎಣ್ಣೆಯೋ ಅಥವಾ ಸುಗಂಧಭರಿತವಾಗಿರ್ತಕ್ಕಂಥ ತೈಲವನ್ನು ಹಚ್ಚೋದಲ್ಲ, ತೈಲದ ಎಣ್ಣೆಯನ್ನೇ ನಾವು ಹಚ್ಚಬೇಕು. ತಿಲತೈಲ ವಿಶೇಷತಃ ಅಂತ ಹೇಳಿದರೆ ತಿಲದ ತೈಲವನ್ನೇ ನಾವು ಬಳಸಿದರೆ ನಮಗೇನಾಗ್ತದೆ ಅಂತ ಕೇಳಿದರೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ನಾವು ಇದು ಮಾಡ್ಬೋದು. ಅದಕ್ಕೆ ಹೇಳುವಂಥದ್ದು ಅಭ್ಯಂಗ ಸ್ನಾನ ಅನ್ನುವಂಥದ್ದು. ಆ ಅಭ್ಯಂಗ ಸ್ನಾನವನ್ನು ಮಾಡೋದ್ರಿಂದ ಈ ನರಕ ಚತುರ್ದಶಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ನಾವು ಅನುಭವಿಸ್ಬೋದು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು.
ಸರಿ ಗುರೂಜಿ, ಹೇಳ್ತಾ ಇದ್ರಿ ಎಣ್ಣೆ ಸ್ನಾನದ ಕುರಿತಂತೆ. ಇನ್ನು ಮಲೆನಾಡು ಭಾಗಗಳಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ, ಆಗ ನೀವು ಹೇಳಿದ್ರಿ ಅಂದ್ರೆ ಸ್ನಾನ ಮಾಡೋಕ್ಕೂ ಮುಂಚೆ ಪೂಜೆಯನ್ನ ಮಾಡಿ ಹಂಡೆಗೆ ಕುಂಬಳಕಾಯಿ ಅಥವಾ ಕೈಂಡ್ಲಕಾಯಿ ಅಂತ ನಾವು ಏನ್ ಕರಿತೀವಿ ಅದನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ ಅಂತ. ಇನ್ನು ಬಾವಿ ಆಗಿರ್ಬೋದು ಅಥವಾ ಒಂದು ಆ ಹಂಡೆಗೆ ಆಗಿರ್ಬೋದು ಬಿಳಿ ಸುಣ್ಣ ಅಥವಾ ಕೆಮ್ಮಣ್ಣನ್ನ ಹಚ್ಚಿ ಪೂಜೆಯನ್ನ ಮಾಡುವಂತಹ ಒಂದು ಪ್ರತೀತಿ ಇದೆ. ಹಾಗಾಗಿ ಅದು ಏನು ಸಂಕೇತ, ಯಾಕೆ ಆ ಪರಿಯಾಗಿ ಪೂಜೆಯನ್ನ ಮಾಡ್ತಾರೆ?
ಇಲ್ಲಿ ಏನು ಅಂತ ಕೇಳಿದರೆ, ಸ್ನಾನವನ್ನು ಮಾಡಲಿಕ್ಕಿಂತ ಮುಂಚಿತವಾಗಿ ಸ್ನಾನದ ಜಲಕ್ಕೆ ಅಭಿಮಂತ್ರಣೆ ಮಾಡಿ ಅದರಲ್ಲಿ ಭಾರತ ದೇಶದಲ್ಲಿ ಹರಿಯುವಂಥ ಎಲ್ಲ ನದಿಗಳನ್ನು ಸ್ಮರಣೆ ಮಾಡಿ ಅದರಲ್ಲಿ ಆವಾಹಿಸಲ್ಪಟ್ಟು ಅಭಿಮಂತ್ರಣೆಯಾದಂಥ ಜಲದಿಂದ ನಾವು ಸ್ನಾನ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಆದರೆ ಈಗಿನ ಕಾಲದಲ್ಲಿ ಬಿಸಿ ಮಾಡಲಿಕ್ಕೆ ಗೀಸರು ಉಂಟು, ಸ್ನಾನ ಮಾಡಲಿಕ್ಕೆ ಟ್ಯಾಂಕ್ ಉಂಟು ಅಂತ ಹೇಳಿ. ಆದರೆ ಒಂದು ಕಾಲಘಟ್ಟದಲ್ಲಿ ಏನು ಅಂತ ಕೇಳಿದರೆ, ನಾವೆಲ್ಲರೂ ಸ್ನಾನ ಮಾಡ್ತಿದ್ದಂಥದ್ದು ಎಲ್ಲಿ ಅಂತ ಕೇಳಿದರೆ, ಪುಣ್ಯ ನದಿಗಳನ್ನು ಬಿಟ್ಟು ಹಿಂದೂ ಧರ್ಮದಲ್ಲಿ ಹುಟ್ಟಿದವರು ಬೇರೆ ಎಲ್ಲೂ ಸ್ನಾನ ಮಾಡ್ತಿರಲಿಲ್ಲ. ನೀರನ್ನು ಶೇಖರಣೆ ಮಾಡಿಟ್ಟು ಆ ನೀರನ್ನು ಸ್ನಾನ ಮಾಡುವಂಥದ್ದು ಎಲ್ಲೂ ಹೇಳಲಿಲ್ಲ, ಆ ಮಾಡಲೂಬಾರ್ದು ಅನ್ನುವಂಥದ್ದಿದೆ. ಆದರೆ ನರಕ ಚತುರ್ದಶಿಯ ದಿನ ವಿಶೇಷವಾಗಿ ಆ ಒಂದು ಯಾವ ಕುಂಬಳಕಾಯಿ ಇರಬಹುದು, ಸುಣ್ಣವನ್ನು ಹಚ್ಚುವಂಥದ್ದಾಗಿರ್ಬೋದು, ಇವೆಲ್ಲವೂ ಯಾಕಾಗಿ ಅಂತ ಕೇಳಿದರೆ ಶುದ್ಧತೆಯ ಸಂಕೇತ ಅಂತ. ಆ ಒಂದು ದಿನವೇ ಅದನ್ನು ಶುಭ್ರ ಮಾಡೋದು. ಬೇರೆ ದಿನ ನಾವು ಅದನ್ನು ಕಪ್ಪು ತೊಳಿಲಿಕ್ಕೆ ಹೋಗೋದಿಲ್ಲ, ತೊಳಿಲಿಕ್ಕೆ 1.5 ಗಂಟೆ ಬೇಕಾಗ್ತದೆ. ಆದರೆ ಹಿಂದಿನ ದಿನ ಆ ಒಂದು ಸ್ನಾನ ಮಾಡುವಂಥ ಜಾಗದಲ್ಲಿ ಏನು ಅಂತ ಕೇಳಿದರೆ ಆ ಹಂಡೆ ಅಂತ ಹೇಳ್ತಿದ್ರು. ಆ ಹಂಡೆಯಲ್ಲಿ ಯಾವ ಯಾವ ಹಂಡೆ ಕಾಪರಿಂದ ಮಾಡಿಡ್ತಾ ಇದ್ರು. ಅದರಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ಉಂಟಾಗ್ತದೆ, ಅದರಿಂದನೇ ಸ್ನಾನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅಲ್ಲೆಲ್ಲ ಸುಣ್ಣವನ್ನು ಲೇಪನ ಮಾಡಿ ಆದ ನಂತರದಲ್ಲಿ ಅದಕ್ಕೆ ಕುಂಬಳಕಾಯಿಯ ಬಳ್ಳಿಯನ್ನು ಕಟ್ಟುವಂಥದ್ದು. ಅದು ಯಾಕಾಗಿ ಅಂತ ಕೇಳಿದರೆ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಔಷಧೀಯ ಗುಣಗಳು ಅನ್ನುವಂಥದ್ದು ಬರಬೇಕು, ಹಾಗೆ ದೇವರ ಸಾನ್ನಿಧ್ಯ ಅನ್ನುವಂಥದ್ದು ಅಲ್ಲಿ ಉಂಟಾಗಬೇಕು. ಮತ್ತು ಕೆಲವೊಂದು ರಾಕ್ಷಸ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನಾವು ಹೆಚ್ಚು ಒಂದು ಪದವನ್ನು ಮಾತಾಡಿದರೂ ಸಮೇತ ನಮ್ಮ ಸೌಂದರ್ಯವನ್ನು ಇನ್ನೊಬ್ಬರು ಅಪಹಾರ ಮಾಡ್ಕೊಂಡು ಹೋಗ್ತಾರಂತೆ, ಅಂದರೆ ಅಪಹರಿಸಿ ಹೋಗ್ತಾರಂತೆ. ಅದಕ್ಕೋಸ್ಕರವಾಗಿ ಏನು ಅಂತ ಕೇಳಿದರೆ ಸ್ನಾನದ ಮನೆಯನ್ನು ಮನೆಯ ಹೊರಭಾಗದಲ್ಲೇ ಹಿಂದಿನ ಕಾಲಗಳಲ್ಲಿ ಇಡ್ತಾ ಇದ್ರು. ಈ ಒಂದು ಬಳ್ಳಿಯನ್ನು ಹಾಕುವಂಥದ್ದು ಅಷ್ಟೇ, ಸ್ನಾನದಿಂದ ಆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸೌಂದರ್ಯವನ್ನಾಗಿರಬಹುದು ಅಥವಾ ನಮ್ಮಲ್ಲಿರುವಂಥ ಕೆಲವೊಂದು ಶಕ್ತಿಗಳನ್ನು ಯಾರೂ ಅಪಹರಿಸಬಾರ್ದು ಅನ್ನುವಂಥ ದೃಷ್ಟಿಯಿಂದ ಆ ಬಳ್ಳಿ ಅನ್ನುವಂಥದ್ದು, ಅದರೊಟ್ಟಿಗೆ ಉತ್ತರಣೆ ಬಳ್ಳಿಯನ್ನು ಅಲ್ಲಿಡ್ತಾರೆ, ಹಾಗೆ ಕುಂಬಳಕಾಯಿ ಬಳ್ಳಿಯನ್ನು ಇಡ್ತಾರೆ, ಆ ಸುಣ್ಣವನ್ನು ಲೇಪನ ಮಾಡ್ತಾರೆ. ಇಲ್ಲ ಅಂತ ಹೇಳಿದರೆ ಏನು ಬೇರೆ ಕಪ್ಪು ಮಸಿಯನ್ನು ಸಮೇತ ಅಲ್ಲಿ ಬಳಿತಾರೆ. ಯಾಕಾಗಿ ಅಂತ ಕೇಳಿದರೆ ಬೇರೆ ಯಾವ ಶಕ್ತಿಗಳು ಸಮೇತ ಈ ಒಂದು ಅಭ್ಯಂಗ ಸ್ನಾನಕ್ಕೆ ತೊಂದರೆ ಕೊಡಬಾರ್ದು. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ನೀವು ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡುವಾಗ ಯಾವ್ದಾದ್ರು ಆಯುರ್ವೇದ ಡಾಕ್ಟ್ರಿಗೆ ಕೇಳಿದ್ರೆ ಗೊತ್ತಾಗತ್ತೆ ಯಾಕೆ ಉತ್ತರಣೆ ಸೊಪ್ಪನ್ನು ಬಳಸ್ತಾರೆ, ಹಾಗೆ ಎಳೆ ಕುಂಬಳಕಾಯಿ, ನಾಟಿ ಕುಂಬಳಕಾಯಿಯ ಬಳ್ಳಿಯನ್ನು ಅಲ್ಲಿ ಬಳಸ್ತಾರೆ ಅಂತ ಕೇಳ್ಬಿಟ್ಟು ಅದರಲ್ಲಿ ವಿಶೇಷವಾಗಿ ಔಷಧೀಯ ಗುಣಗಳಿದ್ದಾವೆ. ಈಗ ಕೆಲವು ಸ್ಟೀಮ್ ಕೊಡುವಂಥ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ಉತ್ತರಣೆ ಕಡ್ಡಿಯನ್ನು ತೆಗೆದುಕೊಳ್ತಾರೆ. ಆಮೇಲೆ ಇನ್ನೊಂದು ಎಲೆ ಆಕಾರದ ಬರುತ್ತೆ, ಅದನ್ನೆಲ್ಲ ನೀರೊಳಗಡೆ ಹಾಕಿ ಅದಕ್ಕೆ ಎಳ್ಳನ್ನು ಹಾಕಿ ಅದಕ್ಕೆ ತೈಲವನ್ನು ಹಾಕಿ ಅದನ್ನು ಮುಚ್ಚಿಟ್ಬಿಟ್ಟು ಅದರಿಂದ ಬಂದಂಥ ಹಬೆಯನ್ನು ಸ್ಟೀಮ್ ಬಾತ್ ಅಂತ ಹೇಳಿ ಮಾಡ್ತಾರೆ. ಅದೆಲ್ಲ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಹಣ ಕೊಟ್ಟರೆ ಎಲ್ಲೂ ಸಿಗ್ತದೆ. ಆದರೆ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತ ಕೇಳಿದರೆ ಸ್ನಾನದ ಮನೆ ಅನ್ನುವಂಥದ್ದು ಫುಲ್ಲು ಮುಚ್ಕೊಂಡಿರ್ತಿತ್ತು. ಆ ಮುಚ್ಚುವಂಥ ಸಂದರ್ಭದಲ್ಲಿ ಕೆಳಗಡೆ ಹಾಕಿದಂಥ ಬೆಂಕಿ ಅನ್ನುವಂಥದ್ದೇನಿದೆ, ಆ ಹೊಗೆ ಅನ್ನುವಂಥದ್ದು, ಅಲ್ಲಿರುವಂಥ ವೈದ್ಯಕೀಯ ಏನೋ ಈ ಬಳ್ಳಿಗಳು, ಇದರಿಂದ ಹೊರಹೊಮ್ಮುವಂಥ ವಸ್ತುಗಳೇನು ನಮ್ಮ ದೇಹಕ್ಕೆ ಸ್ಟೀಮ್ ಕೊಡ್ತಾ ಇತ್ತು ಅಂತೇಳಿ. ಆದರೆ ಈಗಿನ ಕಾಲಘಟ್ಟದಲ್ಲಿ ಹಣ ಕೊಟ್ಟರೆ ಅವೆಲ್ಲವೂ ಸಿಗ್ತದೆ. ಆದ್ದರಿಂದ ಈಗ ಅದನ್ನೆಲ್ಲ ಯಾರ ದೈನಂದಿನ ಜೀವನದಲ್ಲೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅಲ್ಲೂ ಈ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಮೇತ ಅಷ್ಟು ವಿಸ್ತಾರವಾಗಿರ್ತಕ್ಕಂಥ ಜಾಗಗಳು ಇಲ್ದಲೇ ಇರುವಂಥ ಕಾರಣದಿಂದ ಇವತ್ತಿನ ಕಾಲದಲ್ಲಿ ಅವೆಲ್ಲವನ್ನು ಬಿಟ್ಟು ಬಿಸಿನೀರನ್ನು ತಗೊಳ್ತಾರೆ, ಅದಕ್ಕೆ ಇನ್ನೊಂದು ಯಾವುದೋ ಒಂದಿಷ್ಟು ಚೂರ್ಣನೋ ಯಾರೋ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ನಾನ ಮಾಡುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದಿದೆ. ಆದ್ದರಿಂದ ಶಾಸ್ತ್ರೀಯವಾಗಿ ನೋಡುವಾಗ ಅಭ್ಯಂಗ ಸ್ನಾನವನ್ನು ಮಾಡಿ ನಂತರದಲ್ಲಿ ಬಿಸಿನೀರಿನ ಸ್ನಾನಗಳನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಬಳ್ಳಿಗಳನ್ನು ಕಟ್ಟುವಂಥದ್ದು, ಹಾಗೆ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುವಂಥ ಉತ್ತರಣೆ ಕಡ್ಡಿಯನ್ನು, ಉತ್ತರಣೆ ಸೊಪ್ಪನ್ನು ಅಲ್ಲಿಡುವಂಥದ್ದು, ಹಾಗೆ ಸುಣ್ಣವನ್ನು ಬಳಕೆ ಮಾಡುವಂಥದ್ದು, ಹರಿದ್ರಾಚೂರ್ಣ ಕುಂಕುಮ ಚೂರ್ಣಾದಿಗಳನ್ನು ಇಡುವಂಥದ್ದು, ಇವೆಲ್ಲವನ್ನು ಸಮೇತ ಶಾಸ್ತ್ರದಲ್ಲಿ ಉಲ್ಲೇಖ ಕೊಟ್ಟಿರುವಂಥದ್ದು ಈ ಒಂದು ಸಂದರ್ಭಗಳಲ್ಲಿ ಮಾತ್ರ. ಬೇರೆ ದಿನ ನಿಮಗೆ ಹೇಳುವುದಿಲ್ಲ, ಯಾಕೆ ಅಂತ ಕೇಳಿದರೆ ಬೇರೆ ದಿನ ಅದು ಯಾವುದಕ್ಕೂ ಪ್ರಾಶಸ್ತ್ಯ ಇಲ್ಲ ಅಂತ ಹೇಳಿ. ಹಾಗಾಗಿ ಅಭ್ಯಂಗ ಸ್ನಾನ ಅನ್ನುವಂಥದ್ದು, ದೀಪದಾನ ಅನ್ನುವಂಥದ್ದು, ದೀಪದಾನವನ್ನು ಬೆಳಗಿಸುವಂಥದ್ದು, ಇವೆಲ್ಲವೂ ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳು. ಮತ್ತೆ ಹೇಳ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ತಿಲತೈಲವನ್ನೇ ಹಚ್ಚಿ ನಾವು ಸ್ನಾನ ಮಾಡಬೇಕು. ಬೇರೆ ಹಚ್ಚಿ ಮಾಡಿದರೆ ಸ್ನಾನ ಮಾಡಿದರೆ ಅಲ್ಲ ಅಂತಲ್ಲ, ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ತಿಲತೈಲ, ನಾವು ಅದನ್ನೇ ತಿಲತೈಲವನ್ನೇ ಧಾರಣೆ ಮಾಡಬೇಕು. ಹಾಗೆ ಯಮದೀಪದಾನವನ್ನು ಮಾಡಬೇಕು. ನಂತರದಲ್ಲಿ ನಾರಾಯಣ ಪ್ರೀತ್ಯರ್ಥವಾಗಿ ಆಕಾಶ ಬುಟ್ಟಿಗಳನ್ನು ಹಚ್ಚುವಂಥದ್ದಾಗಬೇಕು. ಮತ್ತು ಇವತ್ತಿನ ಕಾಲಘಟ್ಟದಲ್ಲಿ ದೀಪವನ್ನು ತ್ಯಜಿಸಿ ಎಲ್ಲರೂ ಹೊಡಿತಿರುವಂಥದ್ದೇನು, ಪಟಾಕಿಯನ್ನು ಹೊಡಿಬೇಕು. ಹಾಗಾಗಿ ಏನು ಸಮಸ್ಯೆ ಅನ್ನುವಂಥದ್ದೇನಿಲ್ಲ.
ಪಟಾಕಿಯನ್ನು ನೀವು ಹಚ್ಚುವಂಥ ಸಂದರ್ಭದಲ್ಲಿ ಜಾಗ್ರತೆ ವಹಿಸಿ ಅನ್ನೋದೊಂದೇ ನಮ್ಮ ಪ್ರಾರ್ಥನೆ ಬಿಟ್ಟರೆ ನೀವು ಪಟಾಕಿ ಹಚ್ಚಬೇಡಿ ಅನ್ನೋದೆಲ್ಲ ನಮ್ದು ಯಾವುದೂ ಇಲ್ಲ. ಯಾಕಂದರೆ ಅದರಿಂದ ಬರುವಂಥದ್ದು ಬೆಳಕು ಆದ್ದರಿಂದ, ಮತ್ತು ಅದೊಂದು ಪಟಾಕಿ ಹಚ್ಚುವಂಥದ್ದು ನಮಗೆ ಸಂಭ್ರಮದ ಸಂಕೇತ ಆದ್ದರಿಂದ ಅದಕ್ಕೆ ಯಾವುದೂ ವಿರೋಧ ಅನ್ನುವಂಥದ್ದು ಇಲ್ಲ. ಆದರೆ ಹೆಚ್ಚು ಹೆಚ್ಚು ದೀಪಗಳನ್ನು ಹಚ್ಚಿ, ದೀಪಗಳಿಂದನೇ ಅನುಕೂಲತೆ ಆಗುವಂಥದ್ದು. ದೀಪವನ್ನು ಹಚ್ಚಿದರೆ ನಮ್ಮ ಪಾಪ ಪರಿಹಾರ ಆಗ್ತದೆ. ಪಟಾಕಿ ಹಚ್ಚುವಂಥದ್ದು ಸುಮಾರು ವರ್ಷಗಳಿಂದ ಎಲ್ಲರೂ ಹಚ್ಚುತ್ತಾ ಇದ್ದಾರೆ, ಅದನ್ನು ಬೇಡ ಅಂತ ಹೇಳೋದಿಲ್ಲ. ಅದನ್ನು ಎಷ್ಟು ಮಾಡ್ತೀರಿ ಅದರ 10 ಪಟ್ಟಷ್ಟು ದೀಪವನ್ನು ಹಚ್ಚಿ, ಹಚ್ಚುವಾಗ ಮಣ್ಣಿನ ಹಣತೆಯಿಂದ ದೀಪವನ್ನು ಹಚ್ಚಿ, ಕೆಳಭಾಗದಲ್ಲಿ ಸೆಗಣಿಯನ್ನಿಟ್ಟು ಅದರ ಮೇಲೆ ಮಣ್ಣಿನ ಹಣತೆಯನ್ನಿಟ್ಟು ಎಳ್ಳೆಣ್ಣೆಯನ್ನು ಹಾಕಿ, ಬತ್ತಿಯನ್ನು ಹತ್ತಿಯ ಪ್ಯೂರ್ ಹತ್ತಿಯ ಬತ್ತಿಯನ್ನು ಉಪಯೋಗಿಸಿ ದೀಪವನ್ನು ಹಚ್ಚಿ. ಅದು ಬಿಟ್ಬಿಟ್ಟು ಯಾವುದೋ ಲೈಟ್ ತೊಗೊಂಡು ಬರ್ತೇವೆ, ಅದನ್ನೆಲ್ಲ ಹಚ್ಚಿದ್ರು ಕೂಡಲೇ ಅಲ್ಲಲ್ಲೊಂದಿಷ್ಟು ಲೈಟ್ ಹಚ್ಚಿ ಇಡೋದ್ರಿಂದ ಉಪಯೋಗತೆ ಇಲ್ಲ. ದೀಪದ ಶಾಸ್ತ್ರೀಯವಾಗಿ ಎಳ್ಳೆಣ್ಣೆ ದೀಪವನ್ನೇ ಹಚ್ಚಿ ಅಂತ ಹೇಳಿ ಈ ಮೂಲಕವಾಗಿ ಎಲ್ಲರನ್ನ ಪ್ರಾರ್ಥಿಸ್ತೇವೆ.
ಇನ್ನು ಮಣ್ಣಿನ ದೀಪ ಅಥವಾ ಮಣ್ಣಿನ ಹಣತೆಯನ್ನ ಬಳಕೆ ಮಾಡಿ ಅಂತ ಹೇಳ್ತಾ ಇದ್ರಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರ್ಬೋದು, ನೀವು ಹೇಳ್ತಾ ಇರೋ ಹಾಗೆ ಆರ್ಟಿಫಿಷಿಯಲ್ ಲೈಟ್ಸ್ಗಳನ್ನ ಬಳಕೆ ಮಾಡ್ತಾರೆ. ಹಾಗಾಗಿ ಯಾಕೆ ಮಣ್ಣಿನ ಹಣತೆಯನ್ನ ಬಳಕೆ ಮಾಡಿದ್ರೆ ಅದು ಶ್ರೇಷ್ಠ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ?
ಇಲ್ಲಿ ಏನು ಅಂತ ಕೇಳಿದರೆ, ದೀಪವನ್ನು ಹಚ್ಚುವಂಥ ಸಾಧನ ಅನ್ನುವಂಥದ್ದು ಅತಿ ಶುಭ್ರವಾಗಿರಬೇಕು ಅನ್ನುವಂಥ ದೃಷ್ಟಿಯಿಂದ ಹಿಂದಿನ ಕಾಲದಲ್ಲಿ ಏನಿತ್ತು ಅಂತ ಕೇಳಿದರೆ, ಒಂದೊಂದು ಮನೇಲೆಲ್ಲ ನೋಡಿರ್ಬೋದು ನೀವು, ಹಳೇ ಮನೆಗೆ ಹೋದ್ರಿ ಅಂತಾದರೆ ಹಳೇ ದೀಪದ ಕಂಬ ಎಲ್ಲ ಇರ್ತಿತ್ತು. ಆದರೆ ಮಣ್ಣಿನ ಹಣತೆಯನ್ನು ಯಾಕೆ ವಿಶೇಷ ಹೇಳಿರುವಂಥದ್ದು ಅಂತ ಕೇಳಿದರೆ, ಒಂದು ಶುಭ್ರತೆಯ ಸಂಕೇತ, ಮತ್ತೆ ಮತ್ತೆ ಪುನಃ ಅದನ್ನು ನಾವು ಬಳಸೋದಿಲ್ಲ ಅನ್ನುವಂಥದ್ದು. ಮತ್ತು ಲೈಟ್ ಯಾಕೆ ಹಾಕಬಾರ್ದು ಅಂತ ಕೇಳಿದರೆ, ನಮಗೆ ಈ ಪಂಚಭೂತಗಳಲ್ಲಿ ಒಂದಿರುವಂಥದ್ದು ಅಗ್ನಿ ಅಂತ ಹೇಳಿ, ಅಗ್ನಿ ಅನ್ನುವಂಥದ್ದು ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವಂಥದ್ದು. ಮತ್ತು ಆ ಅಗ್ನಿಯನ್ನೇ ನಾವು ಬೆಳಗಬೇಕೇ ಹೊರತು ಈಗ ಬೇರೆ ಇದರಿಂದ ನಮಗಿಲ್ಲಿ ಬೆಂಕಿ ಹಾಕಿದ್ರು ನನ್ನ ಮುಖಕ್ಕೆ ಲೈಟ್ ಕಾಣಿಸ್ತದೆ, ದೀಪವನ್ನು ಹಾಕಿದ್ರು ಅಂದರೆ ಲೈಟ್ ಹಾಕಿದ್ರು ನನ್ನ ಬೆಳಕಿಗೆ ಕಾಣಿಸ್ತದೆ. ಆದರೆ ದೇವತಾ ಸಾನ್ನಿಧ್ಯ ಬರಬೇಕು ಅಂತಾದರೆ ಈ ತುಪ್ಪದಿಂದ ಎಳ್ಳಿನಿಂದ ಹಚ್ಚಿದಂಥ ದೀಪಗಳೇ ಆಗಬೇಕು. ನಾನು ಆಗಲೇ ಹೇಳ್ತಾ ಇದ್ದೆ, ಎಷ್ಟೋ ಜನಕ್ಕೆ ಈ ಎಳ್ಳಿನ ದೀಪವನ್ನು ಹಚ್ಚಿ ಅದರಿಂದ ಬರುವಂಥ ಹೊಗೆ ಅನ್ನುವಂಥದ್ದು ಕುಡಿದ್ರೆ ಎಷ್ಟೊಂದು ಅನುಕೂಲತೆಗಳಿದೆ. ದಿನ ಹಾಕಿ ಕುಡಿಲಿಕ್ಕಾಗಲ್ಲ, ಅದು ತಪ್ಪು ಆಗ್ತದೆ. ಆದರೆ ಅವತ್ತಿನ ದಿನ ಮಾತ್ರ ಆ ಪ್ರತ್ಯಕ್ಷವಾಗಿ ದೀಪ ಅನ್ನುವಂಥದ್ದು ನಮಗೆ ಬೇಕು. ಹಾಗೆ ತುಪ್ಪದಿಂದ ಹೊರಹೊಮ್ಮುವಂಥ ದೀಪದ ಶಕ್ತಿಯೇ ಬೇರೆ, ಎಳ್ಳಿನಿಂದ ಹಚ್ಚುವಂಥ ಎಳ್ಳೆಣ್ಣೆಯಿಂದ ಹಚ್ಚುವಂಥ ದೀಪದ ಶಕ್ತಿಯೇ ಬೇರೆ. ಹಾಗಾಗಿ ಎಳ್ಳೆಣ್ಣೆಗೆ ಪ್ರಾಶಸ್ತ್ಯವನ್ನು ಕೊಟ್ಟಿರುವಂಥದ್ದು ಅದು ನಮ್ಮ ಪಾಪಗಳನ್ನು ಹತ ಮಾಡ್ತದೆ. ಆದ್ದರಿಂದ ಇನ್ನೆಲ್ಲೂ ಯಾವ ಕೆಮಿಕಲ್ ಅಥವಾ ಈ ದೀಪ ಬಂದಂಥದ್ದು ಅಷ್ಟೇ, ಈ ಕಡೆಯಿಂದ ಎಳ್ಳು ಹಾಕ್ತಿದ್ದಂಗೆ ಈ ಕಡೆಯಿಂದ ಬೆಂಕಿ ಬರೋದು ಇನ್ನೂ ಕಂಡಿಡ್ದಿಲ್ಲ, ಮುಂದೆ ಬರ್ಬೋದು ಅದು. ಆದರೆ ಇವತ್ತೇನು ಅಂತ ಕೇಳಿದರೆ ಸ್ವಿಚ್ಚಿಗೆ ಹಾಕಿದ್ರೆ ಕೂಡಲೇ ಲೈಟ್ ಬರ್ಬೋದು, ಬಿಟ್ಟರೆ ಬೆಂಕಿ ಬರುವಂಥದ್ದು ಇನ್ನೂ ಕಂಡುಹಿಡಿಲಿಲ್ಲ. ಆದರೆ ನಮಗೆ ಪ್ರತ್ಯಕ್ಷವಾಗಿ ದೀಪವೇ ಪ್ರಾಮುಖ್ಯತೆ, ಆದ್ದರಿಂದ ಇಲ್ಲಿ ದೀಪಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ನುವಂಥದ್ದು ನಾವು ಹೇಳುವಂಥ ವಿಷಯಗಳು.
ಇನ್ನು ಕೊನೆಯದಾಗಿ ಗುರುಜಿ, ದೀಪಾವಳಿಯ ವಿಶೇಷ ಅಂತ ಹೇಳಿದ್ರೇನೆ ಗೋಪೂಜೆ ಅಂತ ಹೇಳಿ ಕರಿತೀವಿ. ಹಾಗಾಗಿ ಗೋಪೂಜೆ ಯಾಕೆ ಅಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ ಅಂತ ಹೇಳಿ?
ಇಲ್ಲಿ ಗೋಪೂಜೆ ಅಂತ ಆಗಲೇ ನಾನು ಮೊದಲಿಗೆ ಹೇಳಿದಂತೆ ಅಶ್ವಶಾಲೆಗಳಾಗಿರಬಹುದು, ಗಜಶಾಲೆಗಳಾಗಿರಬಹುದು, ಗೋಶಾಲೆಗಳಾಗಿರಬಹುದು, ಇವೆಲ್ಲವೂ ಸಮೇತ ಸಾತ್ವಿಕವಾಗಿರ್ತಕ್ಕಂಥ ಶಕ್ತಿ ಮತ್ತು ದೈವಿಕವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದಿದೆ. ಈ ಇಂದ್ರನ ಒಂದು ಇಂದ್ರನ ಹತ್ತಿರ ಇರುವಂತಹ ಗೋವು ಯಾವುದು ಅಂತ ಕೇಳಿದರೆ ಇಂದ್ರನ ಗೋವಿಗೆ ನಾವು ಪೂಜೆ ಮಾಡ್ತಾ ಇದ್ದೇವೆ, ಸುರಭಿ ಅನ್ನುವಂತಹ ಹೆಸರು. ಹಾಗೆ ಈ ಆನೆ ಅನ್ನುವಂಥದ್ದು, ಇಂದ್ರನ ಆನೆ ಯಾವುದು, ಆ ಆನೆಯ ಸಂಕೇತ ಅನ್ನುವಂಥದ್ದು. ಹಾಗೆ ಗಜ ಅನ್ನುವಂಥದ್ದು, ಅಶ್ವ ಅನ್ನುವಂಥದ್ದು, ಕುದುರೆ ಅನ್ನುವಂಥದ್ದು. ಈ ಎಲ್ಲ ಕೊಟ್ಟಿಗೆಗಳಲ್ಲಿಯೂ ದೀಪದ ಪ್ರಜ್ವಲನೆ ಅನ್ನುವಂಥದ್ದು ಆಗಬೇಕು. ಯಾಕೆ ಅವೆಲ್ಲವೂ ಸಮೇತ ನಮಗೆ ಕೃಷಿಯ ಪರಿಕರಗಳು ಮತ್ತು ಪ್ರತ್ಯಕ್ಷವಾಗಿ ಕಾಣುವಂಥ ದೇವಾನುದೇವತೆಗಳು. ಅವುಗಳನ್ನು ಸ್ವಚ್ಛಗೊಳಿಸಿ ಸಂಕ್ರಾಂತಿಗಳಲ್ಲಿ, ಪರ್ವಕಾಲಗಳಲ್ಲಿ ಬೆಂಕಿಯನ್ನು ಹಚ್ಚಿ ಅದರಿಂದ ಹಾರಿಸ್ತಾರೆ ಗೋವನ್ನು. ಅವೆಲ್ಲವೂ ಯಾಕಾಗಿ ಅಂತ ಕೇಳಿದರೆ ಆ ಗೋಶಾಲೆಯು ಸಮೃದ್ಧವಾಗಿರಬೇಕು, ಅಲ್ಲೂ ದೈವಿಕವಾಗಿರ್ತಕ್ಕಂಥ ಅಂಶಗಳು ಅಲ್ಲಿ ತುಂಬಿರಬೇಕನ್ನುವಂಥ ದೃಷ್ಟಿಯಿಂದ ಆ ಸಂದರ್ಭದಲ್ಲೂ ಗೋಶಾಲೆಯಲ್ಲೂ ಅಶ್ವಶಾಲೆಯಲ್ಲೂ ಗಜಶಾಲೆಯಲ್ಲಿಯೂ ಅದರ ಸುತ್ತಮುತ್ತಲೂ ದೀಪ ಪ್ರಜ್ವಾಲನೆ ಅನ್ನುವಂಥದ್ದು ಆಗಬೇಕು ಅನ್ನುವಂಥದ್ದು ಶಾಸ್ತ್ರಕಾರರು ಹೇಳಿದ್ದಾರೆ.
ಸರಿ ಗುರುಜಿ, ಇನ್ನು ನರಕ ಚತುರ್ದಶಿಯ ಕುರಿತಂತೆ ಸಾಕಷ್ಟು ಅರ್ಥಪೂರ್ಣ ವಿಚಾರಗಳನ್ನ ನಮ್ಮ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೋಸ್ಕರ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ದೀಪಾವಳಿ, ಬೆಳಕಿನ ಹಬ್ಬ ದೀಪಾವಳಿಯ ವಿಶೇಷತೆ ಏನು, ಯಾಕೆ ದೀಪಕ್ಕೆ ಅಷ್ಟು ಪ್ರಾಮುಖ್ಯತೆಯನ್ನ ನೀಡ್ತೀವಿ, ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಗುರೂಜಿ ನಿಮಗೆ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.